Hello, good morning. ನಾನು ನಿಮ್ಮ Kala. Welcome to my channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮೂರಿನಲ್ಲಿ ಜಾತ್ರೆ ನಡೀತಿದೆ ಫ್ರೆಂಡ್ಸ್. ಇವತ್ತಿನ ಜಾತ್ರೆ ವಿಡಿಯೋನ ನಾನು ನಿಮ್ಮಲ್ಲಿ ಶೇರ್ ಮಾಡೋಕ್ಕಾಗಲಿಲ್ಲ, ಕೆಲವೊಂದು ಕಾರಣಗಳಿಂದ. ತುಂಬ ಕೆಲಸ ಇತ್ತು, ಅಮ್ಮನ ಮನೆಗೆ ಹೋಗಿದ್ದೆ ಜಾತ್ರೆ ಮುಗಿಸ್ಕೊಂಡು, ಹಾಗಾಗಿ ವಿಡಿಯೋನ ಶೇರ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಸಾರಿ. ಇವತ್ತು ನಾನು ಅದನ್ನು ಎಡಿಟಿಂಗ್ ಮಾಡಿ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಕೆಲವು ನಮ್ಮ ಯಜಮಾನ್ರು ಕೂಡ ವೀಡಿಯೋನ ಮಾಡಿದೆ, ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನು ಅಂದ್ಕೋಬೇಡಿ, ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಕೊಡಿ. ಇದು ಬಂದು ನಮ್ಮ ಮನೆ ಮುಂದಿನ ಅಂಗಳ. ಅದಕ್ಕೆ ನಾವು ಸಗಣಿ ನೀರು ಹಾಕಿ ಪ್ರತಿ ವಾರನೂ ಕೂಡ ಹಾಕ್ತೀವಿ. ಇವತ್ತು ಜಾತ್ರೆ ಆಗಿರೋದ್ರಿಂದ ತುಂಬ ದೊಡ್ಡದಾಗಿ ಹಾಕಿ, ಅಂದರೆ ಇದೇ ಪ್ರತಿ ವಾರನೂ ನಾವು ಮನೆ ದೇವರ ದಿವಸ ಹಾಕ್ತೀವಿ. ಆದರೆ ಇವತ್ತು ರಂಗೋಲಿನ ಥರ ಥರ ರಂಗೋಲಿ, ಎಳೆ ರಂಗೋಲಿನ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಕೂಡ ಅದನ್ನು ಹೆಲ್ಪ್ ಮಾಡಿದ್ರು. ಆಲ್ರೆಡಿ ಹಬ್ಬ ಶುರುವಾಯಿತು, ಪೂಜೆ ಎಲ್ಲ ಮುಗಿಸಿದ್ವಿ. ಇದು ನಮ್ಮ ಮನೆ ಪುಟ್ಟ ದೇವರ ಮನೆ. ನೈವೇದ್ಯ ಎಲ್ಲ ರೆಡಿಯಾಗಿದೆ ಹಬ್ಬಕ್ಕೆ. ಅಡುಗೆನ ಬೆಳಗ್ಗೆನೇ ಎದ್ದು ಅಡುಗೆ ಎಲ್ಲ ಕೂಡ ಮಾಡಿದೆ. ಇದು ನಮ್ಮ ಮನೆ ಇರೋ ಹಾಲು, ಹಾಲಲ್ಲಿರೋ ನಮ್ಮ ಮನೆ ದೇವರ ಫೋಟೋ. ನಾವು ಬಂದು ಕೆರಗೋಡಿ ರಂಗಾಪುರದ ಶಂಕರೇಶ್ವರನಿಗೆ ಹೊಕ್ಲು. ಇದು ನಮ್ಮ ಊರಿನ ಗ್ರಾಮ ದೇವತೆ ಅತ್ತಿಕಟ್ಟೆ ಅಮ್ಮಂತೆ, ಅತ್ತಿಕಟ್ಟೆ ಅಮ್ಮ. ನಾವು ಕೂಡ ಈ ರೀತಿ ಆರತಿನ ರೆಡಿ ಮಾಡ್ತೀವಿ. ಯಾವ ರೀತಿ ಮಾಡಿದ್ದೆ ಅನ್ನೋದನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ಸತಿ ಬಂದು ನಾನು ಆರತಿನ ಕಡ್ಡೀಲಿ, ಅಂದರೆ ಆರತಿಗೆ ಹೂವನ್ನು ಕಡ್ಡೀಲಿ ಚುಚ್ಚಿಲ್ಲ ಫ್ರೆಂಡ್ಸ್. ನಾನು ದೆಬ್ಬೆಲಿ ಡಿಫ್ರೆಂಟಾಗಿ ನಾನು ಕಟ್ಟೋಣ, ಬೇರೆ ಬೇರೆ ಕಡೆ ನೋಡಿದ್ದೆ ನಾನು ರೀತಿ ಟ್ರೈ ಮಾಡೋಣ ಅಂತೇಳಿ ಪರವಾಗಿಲ್ಲ, ಆ ರೀತಿ ಬಂದಿದೆ. ಯಾವ ರೀತಿ ಮಾಡ್ತಾಯಿದ್ದೀವಿ ಬನ್ನಿ ನೋಡೋಣ. ಯಾವ ರೀತಿ ಹೂವು ಚುಚ್ಚುತ್ತಾ ಇದ್ದೀನಿ, ಕಟ್ತಾ ಇದ್ದೀನಿ ಅಂತ. ಇದು ಬಂದು ದೀಪ ಕಣಗ್ಲ ಹೂವು ನೋಡಿ, ನಾನು ಯಾವ ರೀತಿ ಹೂವನ್ನು ಕಟ್ತಾ ಇದ್ದೀನಿ ಅಂತೇಳಿ. ಇದು ಬಂದು ನನ್ನ ಅಕ್ಕ, ಅವಳು ನನ್ನ ಥರನೇ ಇದೆ, ಸ್ವಲ್ಪ ದಪ್ಪ ಇದ್ದಾಳೆ. ಅವರು ಬಂದು ನನ್ನ ಅಕ್ಕನ ಮಗ, ಬ್ಲೂ ಕಲರು ನನ್ನ ನಾದಿನಿ ಯಜಮಾನ್ರು. ಇವು ಆಲ್ರೆಡಿ ನೋಡಿ ಈ ರೀತಿ ರೆಡಿ ಆಗಿದೆ ನಮ್ಮ ಮನೇಲಿ ಆರತಿ. ನಾವು ತುಂಬಿದ ಬಿಂದಿಗೆಯಲ್ಲಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಹೊರಗೆ ಅಂದರೆ ದೇವಸ್ಥಾನಕ್ಕೆ ತೊಗೊಂಡೋಗೋ ಮುನ್ನ ಈ ರೀತಿ ಮತ್ತೆ ಪೂಜೆ ಮಾಡ್ತೀವಿ, ಒಂದು ಬಾಳೆ ಎಲೆ ಮೇಲೆ ಇಟ್ಟು. ನಾನು ಕೂಡ ಆರತಿಗೆ ಹೊರೋಕ್ಕೆ ರೆಡಿಯಾಗಿದ್ದೆ, ಈ ರೀತಿ ಸ್ಯಾರಿ ಹಾಕ್ಕೊಂಡಿದ್ದೆ ನೋಡಿ. ಕೊನೆಗೆ ದೇವಸ್ಥಾನ ಹತ್ರ ತೊಗೊಂಬಂದು ಮೂರು ಸುತ್ತನ್ನು ಸುತ್ತಿ ಇದೆ ಈ ರೀತಿ ಒಂದು ಮಡಿ ಬಟ್ಟೆ, ಏನು ದೇವ್ರ ಬಟ್ಟೆ ಬರುತ್ತಲ್ಲ, ಅದರಲ್ಲಿ ಎಲ್ಲ ಹಾಸಿ ಎಲ್ಲರೂ ತೊಗೊಂಬಂದಿರೋ ಆರತಿಗಳನ್ನ ಅಲ್ಲಿಟ್ಟು ನೋಡಿ. ಅಲ್ಲಿ ಬಂದು ದೇವರನ್ನು ಗದ್ಗೆ ಮಾಡಿದರು. ಯಾಕೆ ಗದ್ಗೆ ಮಾಡ್ತಾರೆ ಅಂದರೆ ಮಂಗಳವಾರದಿಂದನೇ ನಮ್ಮೂರಿನಲ್ಲಿ ಜಾತ್ರೆ ಶುರುವಾಗುತ್ತೆ.
ಜಾತ್ರೆ ಶುರುವಾದಾಗ ನಮ್ಮ ಮಂಗಳವಾರ ಕಳಸ ಕೂಡ ಹೂಡ್ತಾರೆ. ಒಂದು ಹುಡುಗಿ ಮೇಲೆ, ಹೆಣ್ಮಗು ಮೇಲೆ ಕಳಸ ಹೂಡ್ತಾರೆ. ಆ ಕಳಸ ಯಾವ ರೀತಿ ಕುಣಿಯುತ್ತೆ ಅನ್ನೋದನ್ನ ನಾನು ವೀಡಿಯೋದಲ್ಲೂ ಕೂಡ ಶೇರ್ ಮಾಡ್ತೀನಿ. ನೋಡಿ, ಈ ರೀತಿ ನಮ್ಮೂರಿನಲ್ಲಿ ತುಂಬ ಜನ ಸೇರಿದರು ಫ್ರೆಂಡ್ಸ್. ನೋಡಿ, ಈ ರೀತಿ ಕಳಸದಲ್ಲಿ ಮಹಿಮೆ ಆಗುತ್ತೆ ದೇವರು. ಇದನ್ನು ಮಂಗಳವಾರ ಮಲ್ಲಘಟ್ಟ ಕೆರೆ ಅಂದರೆ ತುರುವೇಕೆರೆ ತಾಲೂಕು ಮಲ್ಲಘಟ್ಟ ಕೆರೆಯಲ್ಲಿ ಹೋಗಿ ಗಂಗಾಸ್ನಾನನ ಮುಗಿಸಿ ಅಲ್ಲಿಂದ ಬಂದು ಕಳಸನ ದೇವ್ರ ಗುಡೀಲಿ ಇಡ್ತಾರೆ. ಮತ್ತೆ ಬುಧವಾರ ಮತ್ತೆ ಪೂಜೆ ಆಗುತ್ತೆ. ಗುರುವಾರ ಬಂದು ಏನು ಪುರ ನಡೆಯುತ್ತೆ, ಅನ್ನದಾಸೋಹ ನಡೆಯುತ್ತೆ. ನಂತರ ಶುಕ್ರವಾರ ನೈಟು ಆರತಿ, ಈ ರೀತಿ ದೇವ್ರ ಕುಣಿತ, ಸೋಮನ ಕುಣಿತ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ನೆಕ್ಸ್ಟು ಮುಂದಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿ ಗುಡ್ದುಂಬುತ್ತೆ. ನೆಕ್ಸ್ಟು ಕುಣಿತ ತುಂಬ, ಅದು ದೇವರು ಕಳಸದ ಮೇಲೆ ಮಹಿಮೆ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ನಂತರ ನಮ್ಮ ಶನಿವಾರ ಆರತಿ ಎಲ್ಲ ಬೆಳೆಸ್ಕೊಂಡು ಮನೆಗೆ ಬಂದ್ವಿ. ಶನಿವಾರ ಬೆಳಗ್ಗೆ ಎಲ್ಲ ಮನೆಗೂ ದೇವರು ಗೂಡು ನಮ್ಮ ಕರಿ ಸ್ವಾಮಿಗಳು ಏನಿರ್ತವೆ ಅವು ಮಡ್ಲಕ್ಕಿಗೆ ಬಂದು ಮಡ್ಲಕ್ಕಿ ತೊಗೊಂಡು ಹೋಗೋದು ಎಲ್ಲ ಪದ್ಧತಿ. ನಮ್ಮನೆಗೂ ಕೂಡ ದೇವರು ಆಲ್ರೆಡಿ 2 ಗಂಟೆ ಆಗೋಗಿತ್ತು ನಮ್ಮ ಮನೆಗೆ ಬರೋ ಅಷ್ಟರೊಳಗೆ. ಇನ್ನೂ ತುಂಬ ಮನೆಗಳಿದ್ದು ನೋಡಿ, ಟೆಂಪೋದಲ್ಲಿ ಇಟ್ಕೊಂಡು ಬಂದರು. ಯಾಕೆ ಅಂದರೆ ಬಿಸಿಲು, ನಮ್ಮ ಮನೆ ದೂರ ತೋಟದಲ್ಲಿರೋದ್ರಿಂದ ಹೊತ್ಕೊಂಬರೋಕ್ಕಾಗಲ್ಲ ಅಂತೇಳಿ ದೂರ ಇರೋ ಮನೆಗಳಿಗೆ ಈ ರೀತಿ ಮಾಡ್ತಾರೆ. ನೋಡಿ, ನಾವು ಕಾಲಿಗೆ ನೀರು ಹಾಕಿ ಆರತಿಯನ್ನು ಬೆಳಗಿ ಅಮ್ಮನವ್ರನ್ನ ನಾವು ಒಳಗೆ ಕರ್ಕೊತೀವಿ. ಪ್ರತಿ ಮನೆಗಳಿಗೂ ಕೂಡ ದೇವರು ಎಲ್ಲರ ಮನೆಗೂ ಮಡ್ಲಕ್ಕಿಗೆ ಹೋಗುತ್ತೆ. ಶನಿವಾರ ಫುಲ್ಲು ಇದೇ ಕೆಲಸ, ಎಲ್ಲ ಇದೇ ಕೆಲಸ. ಸಂಜೆ ಮಡ್ಲಕ್ಕಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬರುತ್ತೆ. ನೋಡಿ, ನಾವು ಕೂಡ ಅಮ್ಮನವ್ರನ್ನ ಕರ್ಕೊಂಡ್ವಿ, ಗದಿಗೆ ಮಾಡಿದ್ವಿ, ಪಂಚೆ ಹಾಕಿ ಗದಿಗೆ ಮಾಡಿದ್ದು. ನಂತರ ಎಲ್ಲ ಪೂಜೆ ಮುಗಿಸಿದ್ವಿ. ನಂತರ ಅದೇ ಶನಿವಾರ ಮಡ್ಲಕ್ಕಿ ಎಲ್ಲ ಮುಗಿಸ್ತಾ ಪ್ರಸಾದ ಕೂಡ ದೇವಸ್ಥಾನದ ಕೊಡ್ತಾರೆ. ನಾವು ಪ್ರಸಾದನ ತಗೊಂಡು ದೇವಸ್ಥಾನದ ಅಮ್ಮನವರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅಮ್ಮನವರು ಎಲ್ಲರ ಮನೆಯಿಂದ ಮಡ್ಲಕ್ಕಿ ತಗೊಂಡು ದೇವಸ್ಥಾನದ ಬರೋ ಸ್ವಲ್ಪ ಟೈಮ್ ಆಯಿತು. ನಾವು ಅಲ್ಲಿ ಸ್ಟೇ ಆಗಿದ್ವಿ ಕುತ್ಕೊಂಡು. ನೋಡಿ, ಇದು ಬಂದು ಕಾಗಲ್ಟಮ್ಮನ ಗುಡಿ. ಇದಕ್ಕೂ ಕೂಡ ಶನಿವಾರ ಅಂದರೆ ಶ್ರಾವಣದಲ್ಲಿ ನಾವು ಆರತಿನ ಮಾಡ್ತೀವಿ. ಇದು ಬೇವಿನ ಮರದ ಕೆಳಗಡೆ ಗುಡಿನ ಮಾಡಿರ್ತಾರೆ. ಅದು ಬಂದು ಆಲದ ಮರ, ಅಮ್ಮನವರಿಗೆ ಶ್ರೇಷ್ಠವಾದಂಥದ್ದು ದೇವರು ಮರ. ನಾವು ಕೂಡ ನೋಡಿ ಎಷ್ಟು ಜನ ಅಮ್ಮನವರಿಗೋಸ್ಕರ ಕಾಯ್ತಿದ್ದಾರೆ. ಅಮ್ಮನವ್ರು ಬಂದು ಇಲ್ಲಿ ಕುರುಹುಗಳನ್ನು ಕೇಳ್ತಾರೆ. ಅಂದರೆ ಕಷ್ಟ ಏನಿದ್ರು ಅಮ್ಮನವ್ರ ಹತ್ರ ಕೇಳಿಕೊಂಡು ಅದು ಆಗುತ್ತೆ ಅನ್ನೋದಕ್ಕಾದರೆ ಅವರು ಒಂದು ಜಾಗನ ಗುರ್ತಿಟ್ಕೊಂಡಿರ್ತಾರೆ. ಅಲ್ಲಿಗೆ ಹೋದರೆ ಅದು ಆಗಿರುತ್ತೆ ಅನ್ನೋದು ನಮ್ಮ ನಂಬಿಕೆ. ಇದು ನೋಡಿ ಬಂದು ನಮ್ಮ ಅಮ್ಮನವರು ಈ ರೀತಿ ರೆಡಿಯಾಗಿದ್ದರು ಶನಿವಾರ ದಿನ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ.
ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಸಾರಿ. ಈ ರೀತಿ ಅಮ್ಮನವರು ದೇವಸ್ಥಾನ ಹತ್ರ ಬರ್ಬೇಕಾದ್ರೆ ಎಷ್ಟು ಪಟಾಕಿ ಹೊಡೆದ್ರು ಅಂದರೆ ಅಷ್ಟು ಪಟಾಕಿ ಹೊಡೆದ್ರು ನೋಡಿ. ಆಲ್ರೆಡಿ ಅಮ್ಮನವರು ಬಂದರು, ಎಲ್ಲ ಮನೆ ಹತ್ರ ಮಡ್ಲಕ್ಕಿನ ತಗೊಂಡು ಬಂದರು. ಅದು ಬಂದು ಬೇಟೆ ಮರ, ಕೆಂಚರಾಯ ಸ್ವಾಮಿ ಅಂತ ಏನು ಸ್ವಾಮ ಇದೆ, ಅದು ಬಂದು ಅದಕ್ಕೆ ಪ್ರಸಿದ್ಧಿ. ಅದು ಅದಕ್ಕೆ ಆ ಸೊಪ್ಪನ್ನೇ ಅದಕ್ಕೆ ದೇವರಿಗೆ ಮುಡಿಸೋದು. ಆ ಮರದ ಹತ್ರ ಯಾರೋ ಕೊಂಬೆ ಮುರಿದಿದ್ರು, ಅದಕ್ಕೇನು ದೀಕ್ಷೆ ಆಗಿರಲಿಲ್ಲ. ಅದಕ್ಕೋಸ್ಕರ ಸ್ವಾಮಿ ಕೆಂಚರಾಯ ಸ್ವಾಮಿ ಮಹಿಮೆಯಾಗಿ ಮೈ ಮೇಲೆ ಬಂದು ನನಗೆ ಇದಕ್ಕೆ ಪೂಜೆ ಆಗಬೇಕು, ಇದಕ್ಕೆ ದೀಕ್ಷೆ ಆಗಬೇಕು, ಪ್ರತಿ ಅಮಾವಾಸ್ಯೆ ನನ್ನ ಹೊರಡಿಸ್ಬೇಕು, ಇದಕ್ಕೆ ಬಲಿ ಕೊಡಬೇಕು ಕೋಳಿನ ಅಂತೇಳಿ ಕೇಳ್ಕೊಳುತ್ತೆ. ನಾವು ಬಂದು ನಾನ್ ವೆಜ್ಜಲ್ಲ, ವೆಜ್ಜು. ಅದು ದೇವರು ನಾನ್ ವೆಜ್ಜು. ಅಮ್ಮನವ್ರಿಗೂ ಕೂಡ ಬಲಿ ಮಾಡ್ತಾರೆ. ಶುಕ್ರವಾರ ಸಂಜೆ ಬಲಿ ಕೊಡ್ತಾರೆ. ಇವತ್ತು ಬಂದು ಶನಿವಾರದ ಸಂಜೆ ಆಗಿದೆ. ಅವತ್ತು ಬಂದು ಎಲ್ಲರ ಮನೇಲೂ ಮಡ್ಲಕ್ಕಿನ ಮುಗಿಸ್ಕೊಂಡು ಮತ್ತು ದೇವರು ಈ ರೀತಿ ಕೇಳ್ಕೊತಾ ಇದೆ, ಈ ಥರ ಮಾಡಿರಿ ಅಂತ ಅಲ್ಲಿ ಅದು ಹಾಗಾಗಿ ಕೇಳ್ಕೊತಾ ಇದೆ. ಮತ್ತು ಅದನ್ನು ಎಲ್ಲರೂ ಭಕ್ತಿಯಿಂದ ಮಾಡ್ತೀವಿ ಅಂತ ದೇವರು ಒಪ್ಕೊಂಡಿದೆ. ಕೆಂಚರಾಯ ತುಂಬ ಸ್ಟ್ರಾಂಗ್ ಆಗಿತ್ತು. ಈ ವರ್ಷ ಅದನ್ನು ಹೊಸ್ದಾಗಿ ಸ್ಥಾಪನೆ ಮಾಡಿದ್ದಾರೆ. ಹಳೆವು ಇದ್ದು ಅವು ಸ್ವಲ್ಪ ಏನೋ ಡ್ಯಾಮೇಜ್ ಆಗಿದೆ ಅಂತೇಳಿ ಅದನ್ನು ವಾಪಸ್ ನೀರಲ್ಲಿ ಬಿಟ್ಟು ಹೊಸ್ದಾಗಿ ಸ್ವಾಮಿಗಳ್ನ ರೆಡಿ ಮಾಡಿಸಿದ್ರು. ತುಂಬ ಸ್ಟ್ರಾಂಗ್ ಇದೆ ನೋಡಿ. ಅಲ್ಲಿಂದ ಒಂದು ಸುತ್ತನ್ನು ತೊಗೊಂಡು ಬಂದು ಸುತ್ತು ಮಾಡಿಕೊಂಡು ಅಲ್ಲೂ ಕೂಡ ಮಗ್ಳಲ್ಲಿ ಒಂದು ದೇವಸ್ಥಾನ ಇದೆ. ಅದು ಏನು ಔಟ್ಕ್ಯಾಸ್ಟ್ ಜನ ಇದ್ದಾರಲ್ಲ ಅವರಿಗೆ ಅದೊಂದು ದೇವಸ್ಥಾನನ ಕಟ್ಟಿಸಿದ್ದಾರೆ. ಅವರು ಅಲ್ಲಿ ಪೂಜೆ ಮಾಡಿಸ್ತಾರೆ. ನಂತರ ಅದನ್ನು ದೇವ್ರನ್ನ ತಂದು ಗದ್ಗೆ ಮಾಡ್ತಾರೆ ನೋಡಿ. ಇದು ಬಂದು ಸ್ವಾಮ. ಇದಕ್ಕೆ ಅದೇನೇ ಹೇಳಿದ್ನಲ್ಲ ಕೆಂಚರಾಯ ಅಂತ ಹೇಳಿದ್ವಲ್ಲ, ಅದು ಬಂದು ಕೆಂಚರಾಯ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದೆ, ಕುಣಿಯುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ. ಈ ವರ್ಷ ತುಂಬ ಚೆನ್ನಾಗಿ ವೈಭವದಿಂದ ಜಾತ್ರೆನ ಮಾಡಿದ್ವಿ. ನಮ್ಮ ಮನೆಗೂ ತುಂಬ ನೆಂಟರುಗಳು ಬಂದಿದ್ದರು. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದೆ ಅಂತೇಳಿ. ಆಮೇಲೆ ಮೊಣೆವು ಅಂತೇಳಿ ಪ್ರಸಾದನ ಬಾಳೆಹಣ್ಣಿನ ರಸಾಯನ ಮಾಡಿ ಅದಕ್ಕೆ ನೈವೇದ್ಯ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡ್ತಿದ್ದಾರೆ ಅಂತೇಳಿ. ಅಮ್ಮನವ್ರನ್ನೂ ಕೂಡ ಹೊತ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಮಕ್ಕಳಂತೂ ಕೀಕ ಹಾಕಿ ಹಾಕಿ ಇಕ್ಕೋರು. ತುಂಬ ಚೆನ್ನಾಗಿ ಕುಣಿತಿತ್ತು ದೇವರು. ಎಷ್ಟು ಚೆನ್ನಾಗಿ ಕುಣಿತಿದೆ ನೋಡಿ ಫ್ರೆಂಡ್ಸ್. ನೀವು ಕೂಡ ಈ ವಿಡಿಯೋ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ನೋಡಿ, ಹರೆ ವಾದ್ಯಗಳಿಂದ ವೈಭವದಿಂದ ಮಾಡ್ತಿದ್ದಾರೆ. ನೋಡಿ, ಅವರು ಬಂದು ಚಾಟಿನ ಹೊಡ್ಕೊತಿದ್ದಾರೆ. ಚಾಟಿ ಯಾಕೆ ಹೊಡ್ಕೊತಿದ್ದಾರೆ ಅಂತಂದರೆ ದೇವರಿಗೆ ಅದು ಶ್ರೇಷ್ಠವಾದಂಥ ಇದು, ಹಾಗಾಗಿ ಅದನ್ನು ಚಾಟಿ ಕೂಡ ಹೊಡ್ಕೊತಾರೆ. ಆಮೇಲೆ ಮೊಣೆವು ಮಾತ್ರ ಮೊಣೆವು ಕೂಡ ಹಾಕ್ತಾರೆ. ಕುರುಹುಗಳು ಕೇಳ್ತಾರೆ ಅಮ್ಮನವ್ರ ಹತ್ರ. ಸ್ವಾಮನು ಕೂಡ, ಕೆಂಚರಾಯ ಸ್ವಾಮಿ ಕೂಡ ಕುರುಹನ್ನ ಒಪ್ಕೊಳ್ಳುತ್ತೆ. ನೋಡಿ, ಅದು ಬಂದು ಮೊಣೆವು ಹಾಕಿದ್ದಾರೆ. ಅಂದರೆ ಬಾಳೆಹಣ್ಣಿನ ರಸಾಯನನ ಆ ಬಟ್ಟೆ ಮೇಲೆ ಹಾಕಿದ್ದಾರೆ. ಅಮ್ಮನೋ ಅದು ಅವರು ಎಲ್ಲ ಸುತ್ತ ಹಾಕಿ, ಅವರು ಬೇರೆ ಇದ್ದಾರಲ್ಲ ಇಬ್ಬರು, ಅವರು ಅದನ್ನು ಪ್ರಸಾದನ ತಗೊತಾರೆ. ತುಂಬ ಚೆನ್ನಾಗಿ ಹಬ್ಬಗಳನ್ನ ಮಾಡಿದ್ವಿ. ಎಲ್ಲ ಊರ ಕಡೆಯೂ ಈ ರೀತಿ ಮಾಡ್ತಾರೆ, ನಮ್ಮೂರ ಕಡೆಯೂ ಮಾಡ್ತಾರೆ ನೋಡಿ. ಚಾಟಿಲಿ ಮತ್ತು ಅದು ದೇವರು ಅಟ್ಟ ಸುತ್ತ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಬನ್ನಿ ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಎಲ್ಲರೂ ನನ್ನ ವೀಡಿಯೋಸ್ ನೋಡಿ ಲೈಕ್ಸ್ ಕೊಡಿ, ಕಮೆಂಟ್ಸಲ್ಲಿ ತಿಳಿಸಿ ಅಂತ ನಾನು ಕೂಡ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಹಬ್ಬನ ಮಾಡ್ತಿದ್ದೀವಿ ಅಂತ ನೋಡಿ. ಮೊಣೆವಾಕಿ ದೇವರಲ್ಲಿ ಎಲ್ಲರೂ ಕೂಡ ನಮ್ಮ ಅಮ್ಮನವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ. ನೋಡಿ ಫ್ರೆಂಡ್ಸ್, ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಇದು ಬಂದು ಚಾಟಿನ ಹೊಡ್ಕೊತಾ ಇದ್ದಾರೆ. ಇದು ಚಾಟಿ ಯಾಕೆ ಹೊಡ್ಕೊತಾ ಇದ್ದಾರೆ ಅಂತೇಳಿ ಬೇರೆಯವರು ಕೂಡ ಮಕ್ಕಳಿಗೆ, ದೊಡ್ಡವರು ಕೂಡ ಇದನ್ನು ಚಾಟಿ ಹೊಡ್ಕೊತಾರೆ. ಯಾಕೆ ಹೊಡ್ಕೊತಾರೆ ಅಂತಂದರೆ, ಬೆದರಿಕೆ ಆದರೆ, ಏನಾದರೂ ಹುಷಾರಿಲ್ಲದಿದ್ದರೆ ಈ ರೀತಿ ಚಾಟಿನ ಹೊಡ್ಸೋ ಪದ್ಧತಿ ಕೂಡ ಜನರು ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮೂರಲ್ಲೂ ಕೂಡ ಅದನ್ನು ನಡೆಸ್ತೀವಿ ಮನೇಲಿ ಬಂದಾಗ. ಇದು ದೇವಸ್ಥಾನ ಹತ್ರ ಈ ರೀತಿ ಮಾಡ್ತಾರೆ ಫ್ರೆಂಡ್ಸ್. ನನಗೆ.